ಮಾರ್ಮಿಕವಾಗಿ ಎರಡನೇ ಸಂಧಿಗೆ ಮೂರನೇ ಸಂಧಿಗೆ ಬಂದು ಏನು ಉತ್ತರ ಕೊಡಬೇಕು ಅದನ್ನ ಸಕ್ಕುಬಾಯಿ ಉತ್ತರ ಕೊಟ್ಟಾಳ.
ಹೌದು.
ಯಾಕಂತ ಕೇಳಿದ್ರೆ ಅವ್ರು ನಮ್ಮ ಚಂದ್ರ ಮಾಸ್ತರ್ ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರೆ ವಿಷಯ ಇವರು ಒಂದು ಪ್ರಶ್ನೆ ಕೇಳಿದ್ರು. ಯೋಗಿನಾಥ ಅಮೋಘ ಸಿದ್ಧಗೆ 4 ಮಂದಿ ಮಕ್ಕಳು, ಒಬ್ಬಾಕಿ ತಾಯಿ ಹೆಣ್ಮಗಳು, 3 ಮಂದಿ ಪುಣ್ಯದ ಮಕ್ಕಳು. ಅವ್ರು ಸಾರಾಂಶ ಹೇಳ್ಕೋತ ಬಂದ.
ಹೌದು.
ಏನ್ ಹೇಳಿದ್ರ ತಂಗಿ ಅಂತ ಕೇಳಿದ್ರ, ಮುಮ್ಮೇಟ ಗುಡ್ಡದೊಳಗ ಊಟಕ್ಕೆ ಕೂತ ಹೊತ್ತಿನೊಳಗ ಬಟ್ಟಲು ಒಡೆಯ ಅವಾಗ ಬಹುಶಃ ಏನೈತೆ ಅಂತ ಕೇಳಿದ್ರೆ ಅವನ ಸುಂಬಳ ಎಲ್ಲ ಸೋರ್ತಿತ್ತು.
ಹಾ ಹಾ
ಅವನ ನೋಡಿ ಆಕಾರ ನೋಡಿ ಧರ್ಮರು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಒಡೆಯರ ಏನಿ ಸಾಲಿನಾಗ ಕುಂಡ ಬೇಡ ಅಂತ ಹೇಳಿ ಅವನನ್ನ ಅಲ್ಲಿ ಎಬಿಸ್ಯಾರ. ಎಬಿಸ್ಯಾರಪ್ಪ ಅಂತ ಕೇಳಿದ್ರೆ ಅಲ್ಲ ಧರ್ಮದ ತಪ್ಪಿತು. ಯಾಕಂತ ಕೇಳಿದ್ರೆ ಈಗ 10 ಮಂದಿ ಇದೀವಿ ನಾವು, ಊಟಕ್ಕೆ ಕೂತಿ ಊಟಕ್ಕೆ ಕೂತು ಹೊತ್ತಿನಾಗ ಒಬ್ಬನೆಲ್ಲರ ಜರ್ನ ಎಬಿಸ್ಯಾರ ಧರ್ಮ ಅಲ್ಲ ಅದು. ಅದೇನಾಗ್ತದೆ ಕಾಕ, ಅಧರ್ಮ ಆಗ್ತದ ಅಂತ ಒಳ್ಳೆ ಯತ್ನ ತಂಗಿ. ಒಳ್ಳೆ ಉದಾಹರಣೆಯನ್ನು ಹೇಳಲಿಕ್ಕೆ ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಸಕ್ಕುಬಾಯಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಅದನ್ನ ನೋಡು, ಅವ್ರು ಒಪ್ಕೋಬೇಕಾಗಿತ್ತು ಚಂದ್ರು ಮಾಸ್ತರ್ ಅದನ್ನ. ಇಲ್ಲ ಅದು ಯಾಕಂದ್ರೆ ಅದು ಅಧರ್ಮನ ಅದ. ಈಗ ಒಂದು ಸಾಲಿನ ಒಳಗೆ 100 ಮಂದಿ ಊಟಕ್ಕೆ ಕೂತೀವಿ, ಒಬ್ಬ ಏನೋ ಹುಚ್ಚದಾನ ತಿಳ್ಕೋರಿ, ಆ ಹುಚ್ಚನ ಎಬಿಸಿ ಕಳಿಸ್ರೆ ಅದು ಅಧರ್ಮ ಆಗ್ತದ. ಎಲ್ಲಾರು ಅಲ್ಲಿ ಕೂತು ಉಣ್ಬೇಕಾಗಿತ್ತು. ಅಲ್ಲಿ ಏನಾಗೈತೆ ನಿಮ್ಮ ಧರ್ಮ ಜರ ಕಡಿಮೆ ಆಗ್ಯದ, ಅದನ್ನ ಹೇಳೋ ಕರ್ತವ್ಯ. ಯಾಕಂತ ಕೇಳಿ ನಾನು ನಿರ್ಣಾಯಕನಾಗಿ ಬಂದೇನಪ್ಪ ಅಂದ ತಕ್ಷಣ ಯಾವ ತಪ್ಪೈತೆ ಅದು ತಪ್ಪಂತ ಹೇಳ್ಬೇಕು, ಒಪ್ಪಿದ್ದದು ಒಪ್ಪಂತ ಹೇಳ್ಬೇಕು. ಈಕೆ ಹಾಡು ಮುಂದೆ ಏನೋ ಯಾಕಂದ್ರೆ ಎಡುವ ನಾಲಿಗೆ ಯಾಕಂದ್ರೆ ಕೂತವ್ರು ಎಡುವುದಿಲ್ಲ, ನಡು ಮನುಷ್ಯನ ಎಡುವುದು. ಅಕ್ಕ ಮಹಾದೇವಿ ಅಂದಳು. ಅಕ್ಕ ಮಹಾದೇವಿ ಯಾವಾಗ ರೀ ಅಂತ ಅಂದ್ ನಮ್ಮ ಕಾಕಾನ ಆಗ್ತಿದ್ದ. ಅದು ಅಕ್ಕ ಮಹಾದೇವಿ ಅಲ್ಲ, ಅಕ್ಕ ನಾಗಮ್ಮತಿ ಬಸವಣ್ಣವ್ರನ್ನ ಅಕ್ಕಂದಾಗ ಮತ್ತ ಅದನ್ನ ಹೊಳ್ಳಿ ಹಿಡ್ಕೊಂಡ್ ತಂಗಿ ಆಕಿ ಏನ್ ಮಾಡಿದ ನಡಿ ಮುಂದ ಎಡವು ಸಹಜ ಮನುಷ್ಯ. ಅವಾಗ ಯಾರು ತಿದ್ದುಕೋತಾರಲ್ಲ ಅದು ಧರ್ಮ. ತಂಗಿ ನೀ ಧರ್ಮದಂತೆ ನಡೆದದಿ. ಒಂದ್ಸರಿ ಇನ್ನೊಂದು ಚಪ್ಪಾಳೆ ತಟ್ರಿ. ಯಾಕಂದ್ರೆ ತಿದ್ದುಕೊಂಡ್ರೆ ಹೆಂಗ ವಾಚಯ್ಯ ತಪ್ಪಾದ್ರೂ ಕೂಡ ನಾವು ಒಪ್ಕೋಬೇಕ. ಅದು ಸಭಾದ ಏನಪ್ಪಾ ಅಂತ ನೇಮ. ಸಿದ್ದೋನ ಲಕ್ಕಪ್ಪ ನಿನ್ನ ಹೆಸರು ಲಕ್ಕಪ್ಪ. ಇದು ಏನಂತ ಕೇಳಿದ್ರೆ ತಪ್ಪಾದದನ್ನು ಒಪ್ಕೋಬೇಕು. ಯಾಕಂದ್ರೆ ಬಹಳ ಚಂದ ಉದಾಹರಣೆಗಳನ್ನ ಚಂದ್ರ ಮಾಸ್ತರ್ ಅವ್ರು ಕೊಟ್ಟಾರ ಎರಡನೇ ಸಂದಿನೊಳಗ. ಮೂರನೇ ಸಂದಿಗೆ ಏನ್ ಅನ್ನೋದು ಕ್ಲಿಯರ್ ಹಂಗೆ ಸ್ಪಷ್ಟವಾಗಿ ಏನ್ ಮಾಡಿದ್ರು ಅಂದ್ರ ಹಾಡಿದ್ರು. ಅನ್ನದ ಉದಾಹರಣೆ ಕೊಡಬೇಕಾಗಿತ್ತು, ಅನ್ನದ ಉದಾಹರಣೆ ಹನುಮಂತ ಕೊಟ್ಟಾರ. ಕೊಟ್ಟಾರ. ರಾಷ್ಟ್ರೀಯ ಪಕ್ಷಿ ಯಾವ್ದು ತಮ್ಮ? ಯಾಕಂತ ಕೇಳಿದ್ರೆ ಅವ್ನು ಎಷ್ಟು ಪ್ರೇಮ ಅದಾನ ಅಂತ ಕೇಳಿದ್ರೆ ರಾಷ್ಟ್ರೀಯ ಪಕ್ಷಿ ಮ್ಯಾಲ ಟೊಪ್ಪಿಗೆ ಮ್ಯಾಲ ನವಿಲ ತಕ್ಕೋತ ಕೂತಾನ ತಮ್ಮ. ರಾಷ್ಟ್ರೀಯ ಪಕ್ಷಿ ಇಲ್ಲಿ ನೋಡಿದೆ ಈಚೆ ಕಡೆ ಇಲ್ಲ, ಅವನ್ ಟೊಪ್ಪಿಗೆ ಮೇಲೆ ತೆಗೆದಾನ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಗುರುವಿನ ಮೇಲೆ ಭಕ್ತಿ ಇರ್ಬೇಕು ಸರ್. ಶಿಷ್ಯ ಗುರುವಿನ ಮೇಲೆ ಭಕ್ತಿ ಹೆಂಗಿರ್ಬೇಕಂತ ಕೇಳಿದ್ರೆ, ಶಿಷ್ಯ ಹೆಂಗ್ ಬೆಳಿಬೇಕಂತ ಗುರು ಬಯಸ್ತಾನಂತ ಕೇಳ, ಶಿಷ್ಯ ಗುರು ಸಸಿ ಆದ್ರ ಶಿಷ್ಯ ಹೆಮ್ಮರ ಆಗ್ಬೇಕಂತ.
ಗುರು ಪುಸ್ತಕ ಆದ್ರ ಶಿಷ್ಯ ಏನಾಗ್ಬೇಕು? ಗ್ರಂಥಾಲಯ ಆಗ್ಬೇಕು ಅಂತ ಕವಿ ಬರೀತಾನ. ಹಂಗ ಇವತ್ತು ಇವ್ರ ಗುರುಗಳು ಯಾರಪ್ಪ ಅಂತ ಕೇಳಿದ್ರ ಸುಮಿತ್ರಕ್ಕ ಮುಗುಳಿ ಅಲ್ಲ. ಆಕಿ ನಾಡು ಸುತ್ರ ತಂಗಿ ನೀ ದೇಶ ಸುತ್ತಬೇಕು. ಯಾರ ಸುಮಿತ್ರ ನಾಡು ಸುತ್ರ ನೀ ಏನು ಸುತ್ತಬೇಕು? ದೇಶ ಸುತ್ತಬೇಕು. ಎಷ್ಟು ಅಭಿಮಾನ ಅದಾಳ ಅಂತ ಕೇಳಿದ್ರೆ ಈಚೆ ಕಡೆ ನಂದು ಹಂಗ ಲಕ್ಷ ಹೋತ್ ಸರ್. ಲಕ್ಷ ಕಡೆ ಗುರುವಿನ ಮೇಲೆ ಎಷ್ಟು ಭಕ್ತಿ ಅದಾಳ ಅಂತ ಕೇಳಿದ್ರೆ ನೋಡು ಸುಮಿತ್ರ ಹೆಬ್ಬುಲಿ ಒಂದು ವರ್ಷ ಇಲ್ಲ ಇರ್ಲಿ ಒಟ್ಟಾರೆ ಇಲ್ಲ, ಅಭಿಮಾನ ಅಭಿಮಾನ ಇರಬೇಕು, ಗುರುವಿನ ಮೇಲೆ ಅಭಿಮಾನ ಇರಬೇಕು. ಏಕಲವ್ಯನೊಮ್ಮೆ ದ್ರೋಣಾಚಾರ್ಯರಿಗೆ ಏಕಲವ್ಯ ಕೇಳಿದತ್ತ, ದ್ರೋಣಾಚಾರ್ಯ ಕೇಳಿದ್ರತ್ತ, ಏನ್ ಕೊಡ್ತೀವೋ ಗುರು ಕಾಣಿಕೆ ಅಂತ ಕೇಳಿದ್ರಂತ ದ್ರೋಣಾಚಾರ್ಯ. ಅವಾಗ ಏಕಲವ್ಯ ನೀವೇನ್ ಕೇಳ್ತೀರಿ ಅದನ್ನ ಕೊಡ್ತೀನಿ ಅಂತ. ಆದ್ರ ಅರ್ಜುನ ಮೂರ್ ಲೋಕದ ಗಂಡಗನು ಅರ್ಜುನನ ಸರಿ ಸಾಟಿ ಏಕಲವ್ಯ ನಿಲ್ಲಾಕತ್ತಾನ. ಏಕಲವ್ಯನ ಕಡಿಮೆ ಮಾಡಬೇಕಾಗಿತ್ತು. ಗುರುವಿನಲ್ಲಿ ಅಲ್ಲಿ ಏನು ಬರ್ತಾರೆ, ಭೇದ ಭಾವ ಬಂತು. ನನ್ನ ಶಿಷ್ಯ ಯಾರಂತ ಕೇಳಿದ್ರ ಅರ್ಜುನನ ಶ್ರೇಷ್ಠ ಮಾಡ್ಬೇಕಂತ ತಿಳಿದ ಹೆಬ್ಬಟ್ಟು ಕೇಳ್ತಾನ. ಹೆಬ್ಬಟ್ಟು ಕೇಳಿದ ತಕ್ಷಣ ಹತಾರ್ಲೆ ಪಟ್ಟ ಕಡ್ದಾನ, ಹೆಬ್ಬಟ್ಟ ನೆನಪಿಸಿ ಬಿಡ್ತಾನ ಗುರುಗೆ. ಅದಕ್ಕೆ ಅವನ ಇತಿಹಾಸ ಉಳ್ದದಿ. ಏಕಲವ್ಯನಂತ ಗುರು, ಏಕಲವ್ಯನಂತ ಶಿಷ್ಯ ದ್ರೋಣಾಚಾರ್ಯನಂತ ಗುರು, ಸ್ವಾಮಿ ವಿವೇಕಾನಂದನಂತ ಶಿಷ್ಯ ರಾಮಕೃಷ್ಣ ಪರಮಹಂಸನಂತ ಗುರು, APJ Abdul ಕಲಾಂನಂತ ರಾಷ್ಟ್ರಪತಿ, ಅಟಲ್ ಬಿಹಾರಿ ವಾಜಪೇಯಿನಂತ ಪ್ರಧಾನಮಂತ್ರಿ.
ಹೌದು. ಹೌದು.
ಇವೆಲ್ಲ ಹುಟ್ಟು ಬಹಳ ಜಡ ಅದಾವ ಸರ್.
ಹೌದ್.
ದೇವರಾಜ ಅರಸನಂತ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಸಾಹೇಬ್ರಂತ ಮುಖ್ಯಮಂತ್ರಿ ಹುಟ್ಟುದು ಬಹಳ ಜಡ ಐತಿ ಸರ್.
ಹೌದಾ?
ಯಾಕಂದ್ರೆ 10 ಕಿಲೋ ಅಲ್ಲ, ಮತ್ತ ಫೆಬ್ರವರಿ ತಿಂಗಳದಾಗ 5 ಕಿಲೋ ಉಳಿದಿತ್ತ. 15 ಕಿಲೋ ಒಬ್ರಿಗೆ ಅಕ್ಕಿ ಕೊಟ್ರೆ ಇಬ್ರು ಮಂದಿ ಅಕ್ಕಿ ಹೆಣ್ಮಕ್ಳಿಗೆ ಹೋಗುವಲ್ಲ ಸರ್.
ಹೌದು.
ಅನ್ನ ಬಹಳ ಶ್ರೇಷ್ಠ ಅದ ಸರ್. ಇದು ಅನ್ನಮಯ ಶರೀರ, ಏನ್ ಕೊಟ್ರನು ಸಾಕಂದಿಲ್ಲ, ಅನ್ನಕ್ಕೆ ಮಾತ್ರ ಮನುಷ್ಯ ಸಾಕಂದತೇವ. ನೀ ಅನ್ನದ ವಿಷಯ ಹಿಡಿದ ಚಂದ ಮಾತಾಡಿದಿ. ನಿನಗ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಕೋಟಿ ಕೋಟಿ.
ಕೋಟಿ ಕೋಟಿ.
ಏ ಅಜಯ್ ತಗೋರಪ್ಪ ಫೋಟೋ ಹೊಡಿಯೋ.
ಧನ್ಯವಾದಗಳು.
ಯಾಕಂತ ಕೇಳಿದ್ರೆ ಬಹಳ ಸುಂದರವಾಗಿ ಲಾಸ್ಟಿಗೆ ಬಂದು ಚಂದ್ರು ಮಾಸ್ತರ್ ಅಂತೂ ಅವರು ಟಾಪ್ ಅದಾರ ಸರ್. ಟಾಪ್ ಇದ್ದವ್ರಕ್ಕಿಂತನೂ ಇಂಥವ್ರು ಬೆಳೆದು ಬಹಳ ಮಹತ್ವ ಅದ ಸರ್. ಎಲ್ಲೇ ಆಗ್ಲಿ ಯಾವ್ದ ಕಾರ್ಯಕ್ರಮದಾಗ ಚಂದ್ರು ಮಾಸ್ತರ್ ಇವ್ರು ಗುರುಗಳ ಜಡಿ ಆಡ್ಯಾರ ಸರ್. ಇವ್ರು ಗುರುಗಳ ಜಡಿ ಹೆಂಗಪ್ಪ ಅಂತ ಕೇಳಿದ್ರೆ ವಾಕ್ವಾದ ಮಾಡಿದ್ರ, ಗುರುವಿನ ಜಡಿ ವಾಕ್ವಾದ ಮಾಡಿದ್ರ ಸಂದಿಗೆ ಸಂದ ಹೆಂಗಂತ ಕೇಳಿದ್ರ ಸಂದಿಗೆ ಸಂದ ಉತ್ತರಗಳನ್ನು ಕೊಟ್ಟುತ್ತ ಬಹಳ ಸುಂದರವಾಗಿ ಮಾಡ್ತಕ್ಕಂತ ಕಾರ್ಯಕ್ರಮ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರು.
ಹೌದು.
ಅವ್ರ ಜ್ಞಾನಿ ಜ್ಞಾನಿ ಅನ್ಬೇಕು.
ಹೌದಾ? ಹೌದು.
ಯಾಕಂದ್ರೆ ನೈ ಜ್ಞಾನೇನ ಸದೃಶಂ ಅಂತಕ್ಕಂತ ಮಾತನ್ನ ಹೇಳ್ತಾ ಇದೀವಿ. ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನೊಳಗೆ ಮತ್ತೊಂದಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ಅಮೋಘ ಮ್ಯಾಳಿನೊಳಗ ಒಂದು ನಾಲ್ಕೈದು ಮ್ಯಾಳ ಅದಾವ ಸರ್ ಜ್ಞಾನದ ರತ್ನಗಳು.
ಹೌದು.
ಹಿಂದ ಅರಟಾಳ ಕಲ್ಮೇಶ್ ಅರಬಟ್ಲಿ ಆಡ್ತಿದ್ದ, ಜೋಡ್ ಸಂಕಣಾಳ ಗುರುನಿಂಗ್ ಆಡ್ತಿದ್ದ.
ಹೌದು.
ಆದ್ರೆ ಇವತ್ತು ಯಾರ್ಯಾರು ಅದಾರಪ್ಪ ಅಂತ ಕೇಳಿದ್ರ ಮುಗುಳಿಯಾಳ ಸುಮಿತ್ರನ ಜೋಡ ಸಡ್ಡು ಹೊಡೆದ ಹಾಡ ಆಡಿದ್ರೆ ಮುರುಘಾನೂರ್ ಚಂದ್ರು ಮಾಸ್ತರ್ ಸರ್. ಅವೆಲ್ಲ ಜೋಡಿ ಅದಾವ.
ಹೌದು. ಹೌದು.
ಅವ್ರ ಶಿಷ್ಯಾಳಿಕೆ ಶಿಷ್ಯಾಳಿದಾಗಿ ಗುರುವಿನ ಜೋಡಿ ಹಾಡ್ತಕ್ಕಂಥ ತಾಕತ್ತು ಬರ್ತಾಳ ಅಂದ್ರೆ ಈ ಕವಿ ಹಗರ್ ತಾಕತ್ತಲ್ಲ. ಮತ್ತೆ ಸಣ್ಣಾಗಿರ್ತಾನೆ ಹಾಡ್ಲಿಕ್ಕತ್ತಿದಾಳ. ಈಗ ಸುಮಾರು ಹಾಡಾಕತ್ತಿ ಒಂದ್ 10 ವರ್ಷ ಅಂತ ನಮಗೆ 15 ವರ್ಷ ಮ್ಯಾಲತ್ತ. ಇದು ಮೂರ್ತಿ ಸಣ್ಣದಿದ್ರು ಆಕೆ ಹೇಳ ಕೀರ್ತಿ ದೊಡ್ಡದೈತಿ. ಈ ಜೋಳ ಮೆಣಸಿನಕಾಯಿ ಇದ್ದಂಗ ಇದು. ಇದು ಏನಂತ ಎಟ್ಟೈತಿ ಅಟ್ಟೆಲ್ಲ ಏನಂತ ಅಂತ ಕೇಳಿದ್ರೆ ರತ್ನನತೆ. ಹುಡುಗರು ಎಲ್ಲಿದಾವು? ಹುಡುಗರು ಮನೆ ಆಗ್ಬಿಟ್ಟು ಹೋದಾಳತ್ರಿ. ಮೊನ್ನೆ ನಸರಿನ ಎಲ್ಪ ರಟ್ಟಿ ಒಳಗ್ ಹುಡುಗಿನ ತಗೊಂಡ್ ಹಾಡಾಕ್ ಬಂದಿದ್ರಕ್ಕೆ. ಯಾಕೆ ಇನ್ನೊಂದ್ 6 ತಿಂಗಳು ಬಿಡಬಾರ್ದ ನಿನ್ನೆ. ಏನ್ ಮಾಡೋದಕ್ಕ ಬಿಟ್ಟ ಏನ್ ಮಾಡೋದು ತಡ್ಯಾಕ ಆಗವತ್ತ ನನಗ ಹಾಡಿಕಿ ಡೊಳ್ಳಿನ ಹಾಡ ಹಾಡ್ರನ ನನಗ ಆನಂದ ಐತೆ ಅಂತ ಹೇಳಿದಳು. 3 ತಿಂಗಳ ಕೂಸ ಕ್ರೂಸರ್ ಗಾಡ್ಯಾಗ ಸೀರಿ ಕಟ್ಟ್ಯಾಳ. ಸೀರಿ ಕಟ್ಟಿ ಇಸ್ಲಾಂ ಧರ್ಮದಾಗಿದ್ರು ಹಾಲು ಮತದ ಕೀರ್ತಿಯನ್ನು ಆಕಾಶ ಎತ್ತರಕ್ಕೆ ಬೆಳೆಸಿದಳು. ನಾನು ಮೊನ್ನೆ ಎಲ್ಪ ರಟ್ಟಿ ಒಳಗ್ ಮಾತಾಡಿದ ಅವನ ಬದಲ್ ಬಹಳ ಸುಂದರವಾಗಿ ಕಾರ್ಯಕ್ರಮ ಕೊಟ್ಟರು. ಹಂಗ ನಮ್ಮ ಸಕ್ಕುಬಾಯಿನೂ ಕೂಡ ಬಹಳ ನಿನ್ ಹೆಸರು ಬಹಳ ಚಂದ ಇಟ್ಟಾರೆ ಇವ. ನಿಮ್ಮ ಅವ್ವ ಅಪ್ಪಗ ಧನ್ಯವಾದಗಳು. ಹೆಂಗಪ್ಪನ?
ಧನ್ಯವಾದಗಳು.
ಅವ್ರ ಮಾಲಕರು ಬಂದಾರ?
ಹೌದು.
ಎಲ್ಲಿದ್ದಾರೆ? ನೋಡಕ್ ಹಿಂಗದ ನೋಡ್ರಿ. ಯಾರಾದ್ರೂ ಕೂಡ ಬಹುಶಃ ಹೆಣ್ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ ಅನ್ನಕ್ ಇದ ಉದಾಹರಣೆ ಕೊಡಾಕತ್ತೇನೆ ನಾನು ಇವತ್ತ. ಗಂಡನ ಗಾಡ್ಯಾಗ ಮನಸ್ಸಿ ತಾ ಕಾಯಕ ಮಾಡಾಕ್ತಾರ ಸರ್. ಒಂದ್ಸರಿ ಚಪ್ಪಾಳೆ ತಟ್ರಿ ನಮಗೆ. ಅಂದ್ರೆ ಗಂಡಗೆ ತ್ರಾಸ ಆಗ್ಬಾರ್ದು, ಹೆಣ್ಣಿನ ಧರ್ಮ ಇದು. ಇದ ಧರ್ಮ ಇವ, ನೀ ಧರ್ಮದಂತೆ ರೆಡಿ ಆಗ್ತದೆ. ನಿನಗೆ ಧನ್ಯವಾದಗಳು.
ಕೋಟಿ ಕೋಟಿ ಧನ್ಯವಾದಗಳು.
ಕೋಟಿ ಕೋಟಿ ಧನ್ಯವಾದಗಳು. ಯಥಾ ಪ್ರಕಾರವಾಗಿ ಇನ್ನೊಂದು ಚಾಲನ, ಇನ್ನೊಂದು ಎರಡು ನುಡಿ ಅದ. ಎರಡು ನುಡಿ ಆದ ನಂತರ ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಬಂದ ಧರ್ಮದ ಬದ್ದಲ್ಲಿ ಇನ್ಕಳಿ ಏನ್ ಹೇಳಿರ್ಲಿ, ಇನ್ನೊಂದ್ ಎರಡು ಉದಾಹರಣೆ ಕೊಟ್ರ ಇಲ್ಲಿ ಜನ ಎಲ್ಲ ಮತ್ತ ಯಾವಾಗ ನಾವು ಮುರುಘಾನೂರ್ ಚಂದ್ರು ಮಾಸ್ತರ್ನ ಕರೆಸೀವಿ, ಧರ್ಮದ ಬದ್ದಲ್ಲಿ ಯಾವಾಗ ಕೇಳಿ ಅಂತ ಜನ ಅನ್ಬೇಕು.
ಹೌದಾ?
ಅಂತ ಒಳ್ಳೆಯ ಉದಾಹರಣೆಗಳನ್ನು ಕೊಟ್ಟ ಒಂದ್ ಸಂದ ಹಾಡಿ ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಅವಿನಂತಿ.
ಹೌದು.